ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಮಾನ್ಯರೇ, Kannada ಚಿತ್ರರಂಗದಲ್ಲಿ ಏನಾಗುತ್ತಿದೆ ಅಂತ ನೋಡೋದಾದರೆ ತುಂಬ ಬೆಳವಣಿಗೆಗಳು ಆಗ್ತಾ ಇವೆ. ಕೆಲ ಸಿನಿಮಾಗಳನ್ನು ಸೂಪರ್ ಹಿಟ್ ಮಾಡಿದ ಪ್ರೇಕ್ಷಕರು ಇದೀಗ ಚಿತ್ರಮಂದಿರದ ಕಡೆ ಮುಖ ಹಾಕೋದನ್ನು ಬಹಳ ಕಮ್ಮಿ ಮಾಡಿಕೊಂಡಿದ್ದಾರೆ. ಇದು ನಿರ್ದೇಶಕರಿಗೂ ನಿರ್ಮಾಪಕರಿಗೂ ತಲೆನೋವಿನ ಕಾರಣವಾಗಿದೆ. ಸಾಲು ಸಾಲು ಚಿತ್ರಗಳು ಬಿಡುಗಡೆಯಾಗುತ್ತಿದ್ದರೂ ಸಹ ಚಿತ್ರಮಂದಿರದ ಕಡೆ ಸುಳಿಯುತ್ತಿಲ್ಲ. ಚಿತ್ರಮಂದಿರಗಳು ಬಾಗಿಲು ಮುಚ್ಚುವ ಹಂತಕ್ಕೆ ತಲುಪಿವೆ. ಹೀಗೆ ಆದರೆ ಸಿನಿಮಾ ರಂಗದ ಕತೆ ಏನು? ಯಾಕೆ ಥಿಯೇಟರ್ಗಳನ್ನು ಮುಚ್ಚುತ್ತಿದ್ದಾರೆ? ಅಷ್ಟಕ್ಕೂ ಪ್ರೇಕ್ಷಕರಿಗೆ ಏನಾಗಿದೆ ಅನ್ನೋ ರೋಚಕ ಮಾಹಿತಿಯೊಂದನ್ನು ನಿಮ್ಮ ಮುಂದೆ ಇಡ್ತೀವಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಹಾಗೆ ಬೆಲ್ ಬಾರಿಸಿ ಲೈಕ್ ಕೊಡಿದನ್ನು ಮರಿಬೇಡಿ. ಕೆಲ ಮಾಹಿತಿಗಳ ಪ್ರಕಾರ ವರ್ಷದಲ್ಲಿ ನೂರಾರು ಸಿನಿಮಾಗಳು ಬಿಡುಗಡೆಯಾಗುತ್ತಿದ್ದವು. ಈಗ ಕೇವಲ 30 ಸಿನಿಮಾಗಳು ಬಿಡುಗಡೆಯಾದರೂ ಚಿತ್ರಮಂದಿರಗಳಿಗೆ ಜನಗಳೇ ಬರುತ್ತಿಲ್ಲ. ಕಳೆದ ವಾರ ಸರಿಸುಮಾರು ಒಂದು ಡಜನ್ ಚಿತ್ರಗಳು ತೆರೆಕಂಡಿವೆ. ಆದರೆ ಅದರಲ್ಲಿ ಯಾವ ಚಿತ್ರವೂ ಯಶಸ್ಸು ಕಂಡಿಲ್ಲ. ಯಶಸ್ಸಿನ ಮಾತಿರಲಿ, ಜನಗಳು ಕೇವಲ ಬೆರಳೆಣಿಕೆಯಷ್ಟಿರುತ್ತಾರೆ. ಒಳ್ಳೆಯ ಕತೆಗಳಿರುವ ಚಿತ್ರಗಳೇನು ಬಿಡುಗಡೆಯಾಗುತ್ತಿವೆ, ಆದರೆ ಪ್ರೇಕ್ಷಕರೇ ನೋಡುವ ಗೋಜಿಗೆ ಹೋಗುತ್ತಿಲ್ಲ. ಜನರು ಚಿತ್ರಮಂದಿರದತ್ತ ಬಾರದಿರಲು ಸುಮಾರು ಕಾರಣಗಳಿವೆ. ಅದರಲ್ಲಿ ಬೆಲೆ ಹೆಚ್ಚಳ. ಹೌದು, ಇದು ಜನರಿಗೆ ಕಷ್ಟವಾಗುತ್ತಿದೆ. ದೊಡ್ಡ ಸಿನಿಮಾಗಳಿಗೂ ಒಂದೇ ಬೆಲೆ, ಸಣ್ಣ ಸಿನಿಮಾಗಳಿಗೂ ಒಂದೇ ಬೆಲೆ. ಒಂದು ಟಿಕೆಟ್ನ ಬೆಲೆ ಬರೋಬ್ಬರಿ 200ರಿಂದ 500 ರೂಪಾಯಿವರೆಗೂ ಇರುತ್ತದೆ. ಒಬ್ಬ ಜನಸಾಮಾನ್ಯನು ಹೆಚ್ಚು ಹಣ ನೀಡಿ ಟಿಕೆಟ್ ಪಡೆದು ಸಿನಿಮಾ ನೋಡುವ ಶಕ್ತಿ ಹೊಂದಿರುವುದಿಲ್ಲ. ಒಂದು ಚಿತ್ರಕ್ಕೆ 500 ಕೊಟ್ಟು ಒಮ್ಮೆ ನೋಡಬಹುದು. ಆದರೆ ಪ್ರತಿ ಸಿನಿಮಾಗಳಿಗೂ 500 ಕೊಟ್ಟು ನೋಡಲು ಯಾರಿಂದಲೂ ಸಾಧ್ಯವಿಲ್ಲ. ಈಗ ಪ್ರೇಕ್ಷಕರು ಚಿತ್ರಮಂದಿರದ ಹತ್ತಿರ ಹೋಗಿ ಸಮಯ ಕಳೆಯೋದಕ್ಕಿಂತ ಕೈಯಲ್ಲಿರುವ ಮೊಬೈಲ್ನಲ್ಲೇ ಬೇಕಾದಂತಹ ಚಿತ್ರಗಳನ್ನು ನೋಡುತ್ತಾರೆ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ನಲ್ಲಿ ರೀಲ್ಸನ್ನು ನೋಡಿಕೊಂಡು ಮನರಂಜಿಸಿಕೊಳ್ಳುತ್ತಾರೆ. ಈಗ ಯೂಟ್ಯೂಬ್ನಲ್ಲಿ ಏನು ಸಿಗಲ್ಲ ಹೇಳಿ, ಪ್ರತಿಯೊಂದನ್ನು ನೋಡಬಹುದು. ದಿನಕ್ಕೆ 1.5 GB data ಬೇರೆ ಇರುತ್ತೆ. ವೆಬ್ ಸೀರೀಸ್ಗಳು, ಶಾರ್ಟ್ ಫಿಲಮ್ಗಳು, ರೋಮಾಂಚನಕಾರಿ ವಿಷಯಗಳನ್ನು ತಕ್ಷಣಕ್ಕೆ ನೋಡಬಹುದು. ಹಾಗೆ ಸಿನಿಮಾಗಳನ್ನು ಬಿಟ್ಟು ಗಂಟೆಗಳಲ್ಲೇ ಪೈರಸಿಗಳು ಸಿಗುತ್ತವೆ. ಲಿಂಕ್ ಮುಖಾಂತರ ಮೊಬೈಲ್ಗಳನ್ನು ಸೇರುತ್ತವೆ. ಟೆಲಿಗ್ರಾಮ್ನಲ್ಲಿ ಇದೊಂದು ದಂಧೆಯಾಗಿ ಬಿಟ್ಟಿದೆ. ಹಣ ಕೊಟ್ಟು ಸಿನಿಮಾ ನೋಡುವುದಕ್ಕಿಂತ ಕುಳಿತಲ್ಲೇ ಪೈರಸಿಯಲ್ಲಿ ನೋಡುತ್ತಾರೆ. ಪ್ರೇಕ್ಷಕರು ಕೂಡ KGF, ಕಾಂತಾರದಂತಹ ಬಿಗ್ ಬಜೆಟ್ ಸಿನಿಮಾಗಳನ್ನೇ ಬಯಸುತ್ತಿದ್ದಾರೆ ವಿನಃ ಕತೆ ಚೆನ್ನಾಗಿದ್ದರೂ ಸಣ್ಣ ಪುಟ್ಟ ಚಿತ್ರಗಳನ್ನ ನೋಡುವುದೇ ಇಲ್ಲ. ಇಲ್ಲಿ ಬಿಗ್ ಬಜೆಟ್ ಸಿನಿಮಾಗಳು ಬರೋದೇ 3-4 ವರ್ಷಗಳಿಗೊಮ್ಮೆ. ಅಲ್ಲಿಯವರೆಗೂ ಪ್ರೇಕ್ಷಕರು ಚಿತ್ರಮಂದಿರಗಳ ಕಡೆ ನೋಡುವುದೇ ಇಲ್ಲ. ಇನ್ನ ಸ್ಟಾರ್ ನಟರು ಕೂಡ ವರ್ಷಕ್ಕೆ 3-4 ಸಿನಿಮಾಗಳನ್ನ ಕೊಡುತ್ತಿದ್ದರು. ಅಭಿಮಾನಿಗಳು ಕೂಡ ತುಂಬಿ ತುಳುಕುತ್ತಿದ್ದರು. ಆದರೆ 3 ವರ್ಷಗಳಾದರೂ ಸ್ಟಾರ್ ನಟರುಗಳು ತಮ್ಮ ದರ್ಶನ ಕೊಟ್ಟಿಲ್ಲ. ಯಾಕಂದ್ರೆ ಸ್ಟಾರ್ ನಟರಿಗೆ ಸಂಭಾವನೆ ಕೂಡ ಹೆಚ್ಚಾಗಿದ್ದು ಅಂತಹ ಸಂಭಾವನೆಯ ಚಿತ್ರಗಳಿಗೆ ಕಾಯುತ್ತಿದ್ದಾರೆ. 3-4 ಸಿನಿಮಾಗಳಲ್ಲಿ ಬರುತ್ತಿದ್ದ ಸಂಭಾವನೆ ಈಗ ಬರೀ ಒಂದೇ ಸಿನಿಮಾದಲ್ಲಿ ಬರುವಾಗ ಬಿಡು ವರ್ಷಗಳೇ ಆಗಲಿ ಎನ್ನುವವರು ಉಂಟು. ಪ್ಯಾನ್ ಇಂಡಿಯಾ ಸಿನಿಮಾಗಳು ಬಂದು ಚಿತ್ರರಂಗದ ಲೆವೆಲ್ ಬೇರೆನೇ ಆಯ್ತು ಹೌದು. ಆದರೆ ಎಲ್ಲರೂ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಬೇಕಲ್ಲ. ಪ್ಯಾನ್ ಇಂಡಿಯಾ ಸಿನಿಮಾ ಮಾಡದಿದ್ದರೂ ಪ್ರೇಕ್ಷಕರು ನೋಡುವ ಸಾಹಸ ಮಾಡ್ತಿಲ್ಲ. ಒಳ್ಳೆಯ ಕಥೆಯ ಚಿತ್ರ ಕೊಟ್ಟು ಇತ್ತ ನಿರ್ಮಾಪಕರು ಕೂಡ ಜನ ಬಾರದೆ ಸೈಡ್ ಲೈನ್ ಆಗಿದ್ದಾರೆ. ಬರೀ ಸ್ಟಾರ್ ನಟರ ಸಿನಿಮಾಗಳನ್ನೇ 2-3 ವರ್ಷ ಕಾಯುತ್ತಾರೆ ವಿನಃ ಹೊಸ ಹೊಸ ಪ್ರತಿಭೆಗಳನ್ನ ತೆರೆಯ ಮೇಲೆ ನೋಡುತ್ತಲೇ ಇಲ್ಲ ಪ್ರೇಕ್ಷಕರು. ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಶ್, ಶಂಕರ್ ನಾಗ್, ರವಿಚಂದ್ರನ್ರಂತಹ ದೊಡ್ಡ ದೊಡ್ಡ ನಟರು ಆಗ ವರ್ಷಕ್ಕೆ 6-7 ಸಿನಿಮಾಗಳನ್ನ ಮಾಡುತ್ತಿದ್ದರು. ಅವರೇನಾದರೂ ವರ್ಷಕ್ಕೆ ಒಂದು ಸಿನಿಮಾ ಅಂತ ಕೂತಿದ್ದರೆ ಬಹುಶಃ ಇವತ್ತು Sandalwood ನ ಹೆಸರೇ ಇರುತ್ತಿರಲಿಲ್ಲ. ಆವತ್ತಿನ ದಿನ ಎಷ್ಟೋ ನಿರ್ಮಾಪಕರು, ನಿರ್ದೇಶಕರು, ನಾಯಕ ನಟ ನಟಿಯರು, ಲೈಟ್ ಮ್ಯಾನ್ನಿಂದ ಹಿಡಿದು ಸಂಗೀತ ನಿರ್ದೇಶಕರವರೆಗೂ ಚಿತ್ರಮಂದಿರಗಳೇ ಸಾಕುತ್ತಿದ್ದವು. OTT, ಟಿವಿಯಲ್ಲೇ ಸಿನಿಮಾ ನೋಡುವ ಮನಸ್ಥಿತಿ ಪ್ರೇಕ್ಷಕರಿಗೆ ಬಂದು ಬಿಟ್ಟರೆ ನಿಜಕ್ಕೂ ಚಿತ್ರರಂಗದ ಪರಿಸ್ಥಿತಿ ಅತ್ಯಂತ ಭಯಾನಕವಾಗಿರುತ್ತದೆ. ಈಗಾಗಲೇ ಮನೆ ಮನೆಯಲ್ಲೂ LED ಟಿವಿಗಳು, ಹೋಮ್ ಥಿಯೇಟರ್ಗಳು ಹೆಚ್ಚುತ್ತಾ ಇರುವುದರಿಂದ ಕೆಲವರು ಥಿಯೇಟರ್ನ ಫೀಲನ್ನ ಮನೆಯಲ್ಲೇ ನೋಡೋದ್ರಿಂದಾನೂ ಚಿತ್ರಮಂದಿರದ ಕಡೆ ಮುಖ ಮಾಡುತ್ತಿಲ್ಲ ಎನ್ನುತ್ತಾರೆ. ಇದು ಇಂಟರ್ನೆಟ್ನ ಯುಗ. ಜನಗಳಿಗೆ ತುಂಬಾ ವೇಗವಾಗಿ ಏನಾದರೂ ಸರಿ ಕೈ ಸೇರುತ್ತದೆ. ಕುಳಿತಲ್ಲೇ ಊಟ ಆರ್ಡರ್ ಮಾಡುವ ಈ ಜನರೇಷನ್ನಲ್ಲಿ ಇನ್ನ ಕುಳಿತಲ್ಲೇ ಸಿನಿಮಾ ನೋಡೋಕೆ ಬಯಸೋದಿಲ್ವಾ? ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.